ಇವತ್ತಿಗೆ ನನ್ನಮ್ಮ ಹೋಗಿ ಎರಡು ತಿಂಗಳು ಆಗೇ ಹೋಯಿತು. ಹೆಂಗೆ ದಿವಸನ ಕಳೀತಾ ಇದ್ದೀವಿ ನಾವು ಅಂತ ನಿಜಕ್ಕೂ ನಮಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಒಂದು ನಂಬಿಕೆ ಏನು ಅಂತಂದರೆ, ಅಮ್ಮ ಆಗಿರ್ಬೋದು ಮತ್ತು ನನ್ನ ಗಂಡ ಆಗಿರ್ಬೋದು, ನಮ್ಮ ಜೊತೆ ಕಾವಲಾಗಿ ಇದ್ದಾರೆ, ನಮ್ಮ ನಮ್ಮ ಹತ್ರನೇ ಇದ್ದಾರೆ ಅಂತ ಒಂದು ಸ್ಟ್ರಾಂಗ್ ನಂಬಿಕೆ ನಮಗೆ.
ಪ್ರದಾಯ ನಮಃ, ಸರ್ವಸಿದ್ಧಿಪ್ರದಾಯ ನಮಃ, ಸರ್ವಸಿದ್ಧನಾಯ ನಮಃ, ಸರ್ವಾಧಿಕಾಯ ಸರ್ವಮೂರ್ತೆ ನಮಃ. ಶ್ರೀಮನ್ಮಹಾಗಣಾಧಿಪತಿದೇವತಾಭ್ಯೋ ನಮೋ ನಮಃ. ಯಥಾಶಕ್ತಿ ನಾಮಾವಳಿ ಪೂಜಾಂ ಸಮರ್ಪಯಾಮಿ. ಆನಂದಗಮಗಮಾಸುಧೂಪಿತಮಾಗ್ರಾಪಯಾಮಿ. ದೂರಸಿ ಧೂರ ಧೂರಂದಂದಂದು ಹೂರ್ವಯಂ ಮಹಿಂ ಧೂರಾನಂ ದೇವಾನಾಂ ಆನಂದಸುಧೂಪಿತಮಾಗ್ರಾಪಯಾಮಿ. ದಶಾಂತರಧೂಪಂ ಸುಮಂ ಮನೋಹರಂ ಕಪಿಲಾಗ್ರತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಮಾನಂದ ಸುಧೂಪಿತಮಾಗ್ರಾಪಯಾಮಿ. ಕಿಂಚ ಬಲಸ್ಯ ಫಲಂ ನಿವೇ ಇಂದಿರಾರಮಣವರದ ಗೋವಿಂದ ಮಹಾಗಣಪತಿ ಪಾದಮೇ ಗತಿ ಗೋವಿಂದ
ಗೋವಿಂದ. ಗೋವಿಂದ.
ಎಡಗೈಗೆ ಹಾಕೊಳ್ಳಿ, ಬಲಗೈ ಮುಚ್ಕೊಳ್ಳಿ.
ಈ ಈ ಕಾಲು ಬಲಗಾಲು.
ಬಲಗಡೆ ಇಟ್ಕೊಳ್ಳಿ, ಬಲಗಡೆ ತೊಡೆ ಮೇಲೆ ಇಟ್ಕೊಳ್ಳಿ, ಎಡಗೈ ಇಟ್ಕೊಳ್ಳಿ, ಎಡಗೈ ಇಲ್ಲ.
ಇದ್ರ ನಡುವೆ ನನ್ನ ಅಮ್ಮನ ಕಾರ್ಯ ಮಾಡಿದ್ದು ನನ್ನ ತಂಗಿ ಅಂತ ಹೇಳಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಸೊ ನನಗೆ ಆಶ್ಚರ್ಯ ಆಗೋಯ್ತು ಕಮೆಂಟ್ಸ್ಗಳು ನೋಡ್ಬಿಟ್ಟು. ನಮಗಿಂತ ಮೊದಲೇ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷದ ಹಿಂದೆನೆ ಎಲ್ರೂ ಕೆಲವೊಂದಷ್ಟು ಜನ ಅವರಮ್ಮ ಅವರಪ್ಪ ಅವ್ರ ಚಿಕ್ಕಪ್ಪನ ಕಾರ್ಯಗಳೆಲ್ಲ ಮಾಡಿದಾರಂತೆ ಹೆಣ್ಣು ಮಕ್ಕಳು ಮದುವೆ ಆಗಿರೋರು. ನಾನು ಇವಾಗಿನ ಕಾಲ ಆಗಿನ ಕಾಲ ಅಂತ ಅನ್ಕೋತಾ ಇದ್ದೆ, ಬಟ್ ನಿಜಕ್ಕೂ ಇಲ್ಲ, ಪ್ರಪಂಚ ಆಲ್ರೆಡಿ ಬದಲಾಗಿದೆ. ಆದರೆ ಹೆಣ್ಣು ಮಕ್ಕಳನ್ನ ಮುಂದೆ ಬರೋದಕ್ಕೆ ಮತ್ತು ಅವ್ರದ್ದು ಒಂದು ಅಸ್ತಿತ್ವನ ಮುಂದೆ ತೋರ್ಸೋದಿಕ್ಕೆ ಯಾರೂ ಕೂಡ ಬಿಡ್ತಾ ಇರಲಿಲ್ಲ. ನೋಡಿ, ನಾನು ಪ್ರತಿಯೊಂದು ಕಮೆಂಟ್ಸ್ಗಳು ಸಹ ಹಾಕಿದ್ದೀನಿ ನನಗೆ ಬಂದಿರೋ ಅಂಥದ್ದು. ನಾವು ಮಾಡಿದ್ವಿ ಮುಂಚೆನೆ ಗರುಡ ಪುರಾಣದಲ್ಲಿ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಮತ್ತು twenty one years back, ten years back ಅವ್ರ ಅಪ್ಪ ಆಗಿರ್ಬೋದು ಅವ್ರ ಅಮ್ಮ ಆಗಿರ್ಬೋದು ಕಾರ್ಯ ಮಾಡಿದ್ದೀವಿ ನಾವು. ಮತ್ತು ಗಂಡು ಮಕ್ಕಳು ಇದ್ದುಕೊಂಡೇನೆ ನಮ್ಮ ಅಮ್ಮ ಅಥವಾ ಅಪ್ಪನ ಕಾರ್ಯ ನಾವು ಮಾಡಿದ್ದೀವಿ ಅಂತೆಲ್ಲ ಕಮೆಂಟ್ಸ್ಗಳು ಹಾಕಿದ್ದಾರೆ. ನಿಜಕ್ಕೂ ನೋಡಿ ನನಗೆ ಆಶ್ಚರ್ಯ ತುಂಬಾನೇ ಆಯಿತು. ಎಲ್ಲೋ ಕೆಲವೊಬ್ರು ಅಷ್ಟೇ ಆಚೆಗೆ ಬರ್ತಾ ಇದ್ದಿದ್ದು, ಬಟ್ ನಿಜ ಹೆಣ್ಣು ಮಕ್ಕಳು ಎಷ್ಟು ಸ್ಟ್ರಾಂಗು ಗೊತ್ತಾ ನಿಜವಾಗ್ಲೂ. ಎಲ್ಲನೂ ಕೆಪಬಿಲಿಟಿ ಇದೆ ಅವ್ರಿಗೆ. ನೋಡಿ, ಪ್ರತಿ ಒಂದು ಕಮೆಂಟ್ಸ್ಗಳು ನಾನು ಅಟ್ಯಾಚ್ ಮಾಡಿದ್ದೀನಿ. ನಾನು ತುಂಬ ತುಂಬ ಪಾಸಿಟಿವ್ ಕಮೆಂಟ್ಸ್ ಬಂದಿದೆ ನನಗೆ. ನಿಮ್ಮ ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ತಂಗಿ ಮೇಲೆ, ನಿಮ್ಮ ಅಪ್ಪ ಮೇಲೆ, ನಿಮ್ಮ ಮಕ್ಕಳ ಮೇಲೆ ಸದಾ ಇರುತ್ತೆ. ನೀವು ಮಾಡಿರೋದ್ರಲ್ಲಿ ಏನೂ ತಪ್ಪಿಲ್ಲ, ನಿಮ್ಮ ಡಿಸಿಷನ್ ಕರೆಕ್ಟಾಗೇ ಇದೆ. ನಮ್ಮ ಒಂದು ಹೆತ್ತವರ ಕಾರ್ಯನ ನಾವೇ ಮಾಡಬೇಕು, ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಭೇದ ಭಾವ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ. ತುಂಬ ಸಾಂತ್ವನ ಆಯಿತು ನಮಗೆ. ಆ್ಯಂಡ್ ಅಪ್ಪ ಒಂದು ಸ್ವರ್ಗಾರೋಹಣ ಕತೆ ಮಾಡಿದ್ರು ಅಂತ ಹೇಳಿದ್ನಲ್ಲ, ಅದು ಒಂದು ಅಪ್ಪ ಹಾಡು ಹೇಳಿರೋದು ಅಟ್ಯಾಚ್ ಕೂಡ ಮಾಡಿದ್ದೀನಿ, ನೀವು ನೋಡ್ಬೋದು ಇದರಲ್ಲಿ.
ಈ ರೀತಿ ಸಣ್ಣದಾಗಿ ಒಂದು ಇದು ಹತ್ತನೇ ದಿವಸದಲ್ಲಿ ಮಾಡಿರುವಂತಹ ಕಾರ್ಯ ಇದು.
ಅಮ್ಮ ಆಮೇಲೆ ಮಾಡಿ.
ಗುಂಡಾ.
ಎಲ್ಲಿಡ್ಲಿ?
ಇಲ್ಲಿ ನಮಸ್ತೆ ನಮಃ. ಸ್ವಾಮಿ, ಎಡಗಾಲು ಕೆಳಕಾಕಿ ಬಲಗಾಲು ಎತ್ತ ಕೂತ್ಕೊಳ್ಳೋಕ್ಕಾಗುತ್ತಾ? ಸುಮ್ಮನೆ ಹಂಗಲ್ಲ, ಈ ಥರ ಮಾಡ.
ಹಿಂಗ.
ಓಂ ಹರಿ ಓಂ ಸರ್ಪಾಯ ಆದ್ಯಂ ಅರ್ಘ್ಯಂ ಸರ್ಪಾಚಂ ನಾಶಂ ಪುನರಾಚಂ ಸರ್ಪಾಯ ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಓಂ ಭಗವತಿ ವಾಸುದೇವಾಯ ನಮೋ ನಾರಾಯಣಾಯ ನಮಃ. ತುಲಸರ್ಪಮಾಂಚಲಂ ಶುದ್ಧೋದಕಂ ಮಹಾ ವಾಸುದೇವಾಯ. ಈ ಕಡೆ ಇಟ್ಕೊಳ್ಳಿ ಕೈಯಲ್ಲಿ. ಓಂ ಹರಿ ಓಂ ಸ್ವಸ್ವಸ್ಥ ಶ್ರೀ ಶ್ರೀ ಗೋವಿಂದ ಗೋವಿಂದ ಆದ್ಯ ಬ್ರಾಹ್ಮಣ ದ್ವಿತೀಯ ಆರಾಧೆ ಶ್ವೇತ ವರಹ ಕಲ್ಪೆ ಮನ್ವಂತರೆ ಕಲಿಗೆ ಪ್ರಥಮ ತೀರೆ ರಾಮಕ್ಷೇತ್ರೆ.
ಓಂ ಹರಿ ಓಂ ಸಶಸ್ತ್ರ ಶ್ರೀ ಶ್ರೀ ಗೋವಿಂದ ಗೋವಿಂದ ಆದ್ಯ ಬ್ರಾಹ್ಮಣ ಸರಾಸೆ ಶೇಷ ವರಹ ಕಲ್ಪೆ ಮನ್ವಂತರೆ ಕಲಿಯುಗೆ ದಕ್ಷಿಣ ತೀರೆ. ರಾಮ.